ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜ ಆಗಿರುವಂಥ SL Bhyrappa ಅವರು ಇಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಭೈರಪ್ಪ ಅವರು. 94 ವರ್ಷ ವಯಸ್ಸಾಗಿತ್ತು, ಇವತ್ತು ನಿಧನರಾಗಿರುವಂಥದ್ದು. ಇನ್ನು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರ ಕೊಡುಗೆಯನ್ನು ನೆನಪಿಸ್ಕೊಳ್ಳೇಬೇಕು. ಅವರು ಬರೆದಂಥ ಕಾದಂಬರಿಗಳು ಇವತ್ತಿಗೂ ಕೂಡ ಕಾಡುತ್ತೆ. ಕಾದಂಬರಿಗಳಂತ ಹೇಳಿದ್ರೆ ಭೈರಪ್ಪನವರು, ಭೈರಪ್ಪ ಅಂತ ಹೇಳಿದ್ರೆ ಕಾದಂಬರಿಗಳು ಅನ್ನುವಷ್ಟರ ಮಟ್ಟಿಗೆ ಕಾದಂಬರಿಗಳನ್ನು ಬರೀತಾ ಇದ್ರು. ಇವತ್ತು ಅವರು ಕೊನೆಯುಸಿರೆಳೆದಿದ್ದಾರೆ. ನಿಜಕ್ಕೂ ಕೂಡ ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅವರ ಕಾದಂಬರಿಗಳಾಗಿರುವಂಥ ಪರ್ವ ಆಗಿರ್ಬೋದು, ನಾಯಿ ನೆರಳಾಗಿರ್ಬೋದು, ದಾಟು, ಕವಲು, ಯಾನ, ಈ ರೀತಿಯಾಗಿ ಬಹಳಷ್ಟು ಪುಸ್ತಕಗಳನ್ನು ಬರ್ತಿದ್ದಾರೆ, ಕಾದಂಬರಿಗಳನ್ನು ಬರ್ತಿದ್ದಾರೆ. ಹೇಳ್ತಾ ಹೋದರೆ ಬಹಳಷ್ಟು ಕಾದಂಬರಿಗಳು ನೆನಪಾಗ್ತಾ ಇರುತ್ತೆ. ಇನ್ನು ಇದಷ್ಟೇ ಅಲ್ಲದೆ 2023ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿರ್ತಾರೆ. 2016ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. ಇದಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿರ್ತಾರೆ SL Bhyrappa ಅವರು. ಇಂದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು, ಚಿಕಿತ್ಸೆ ಕೂಡ ಪಡೀತಾ ಇದ್ರು. ಬಟ್ ಆದರೆ ಇವತ್ತು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಇನ್ನು ಗಣ್ಯರೆಲ್ಲರೂ ಕೂಡ ಈಗ ಆಲ್ರೆಡಿ ಸಂತಾಪವನ್ನು ಸೂಚಿಸ್ತಾ ಇರುವಂಥದ್ದು. 1931ರಲ್ಲಿ SL Bhyrappa ಅವರು ಜನಿಸಿರ್ತಾರೆ. ಅದಾದ ನಂತರ ಅವರ ಕೊಡುಗೆಗಳಿದೆಯಲ್ಲ ಸಾಹಿತ್ಯ ಲೋಕಕ್ಕೆ, ಅದು ಹೇಳತಿರೋದು ಅಷ್ಟರ ಮಟ್ಟಿಗೆ ಕೊಡುಗೆಗಳನ್ನು ಕೊಟ್ಟಿರ್ತಾರೆ. ಇನ್ನು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳಾಗಿರುವಂಥ SL Bhyrappa ಅವರು ಒಂದು ವಾರದಿಂದ ಜ್ವರದಿಂದ ಬಳಲ್ತಾ ಇದ್ರು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಸಂತೆ ಶಿವರದಲ್ಲಿ ಜನನವನ್ನು ಪಡ್ಕೊಂಡಿರ್ತಾರೆ. ಅಂದರೆ ಅವರ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಮಾಡಿರ್ತಾರೆ. ನಂತರ ಅಂದರೆ ಚಿಕ್ಕ ವಯಸ್ಸಿನಲ್ಲೂ ಕೂಡ ಅವರಿಗೆ ಈ ಒಂದು ಬರವಣಿಗೆ ಆಗಿರ್ಬೋದು ಅಥವಾ ಸಾಹಿತ್ಯಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಇದೇ ಒಂದು ನಿಟ್ಟಿನಲ್ಲಿ ಬೆಳ್ಕೊಂಡು ಬಂದಿರ್ತಾರೆ. ಇನ್ನು ಇದಷ್ಟೇ ಅಲ್ಲದೆ 5ನೇ ವಯಸ್ಸಿನಲ್ಲಿ ಅವರ ತಾಯಿ ಪ್ಲೇಗ್ಗಳಿಗೆ ಜೀವನವನ್ನು ತ್ಯಾಗ ಮಾಡಿರ್ತಾರೆ. ಸೊ ಈ ಒಂದು ಬಡ ಕುಟುಂಬದಲ್ಲಿ ಜನಿಸಿದಂಥ SL ಭೈರಪ್ಪನವರು ಸಾಹಿತ್ಯ ಲೋಕಕ್ಕೆ ಅಷ್ಟು ಕೊಡುಗೆಗಳನ್ನು ಕೊಟ್ಟಿರ್ತಾರೆ. SL Bhyrappa ಅವರು ಇಂದು ನಿಧನರಾಗಿದ್ದಾರೆ. ಬಹಳಷ್ಟು ಕಾದಂಬರಿಗಳನ್ನು ಬರೆದಿರುವಂಥದ್ದು, ಸಾಹಿತ್ಯಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿರುವಂಥದ್ದು. ಬೆಳಕು ಮೂಡಿತು, ಧರ್ಮಶ್ರೀ, ದೂರ ಸರಿದರು, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ನಿರಾಕರಣ, ಈ ರೀತಿಯಾಗಿ ಬಹಳಷ್ಟು ಕಾದಂಬರಿಗಳನ್ನು ಬರೆದಿದ್ದಾರೆ. 1996ರಲ್ಲಿ ಬಿಟ್ಟಿ ಎಂಬ ಆತ್ಮಚರಿತ್ರೆಯನ್ನು ಕೂಡ ಬರೀತಾರೆ. ಇದಷ್ಟೇ ಅಲ್ಲದೆ ಅವರ ಕಾದಂಬರಿಗಳು ಬಹಳಷ್ಟು ಭಾಷೆಗಳಿಗೆ ಅನುವಾದ ಆಗುತ್ತೆ. ಧರ್ಮಶ್ರೀ ಅನ್ನೋ ಒಂದು ಕಾದಂಬರಿ ಸಂಸ್ಕೃತ ಮತ್ತು ಮರಾಠಿಯಲ್ಲೂ ಕೂಡ ಬರುತ್ತೆ. ಅವರ ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದಂಥ ನಾಯಿ ನೆರಳು ಕಾದಂಬರಿ ಗುಜರಾತಿ ಮತ್ತು ಹಿಂದಿಯಲ್ಲೂ ಕೂಡ ಅನುವಾದವನ್ನು ಪಡ್ಕೊಳ್ಳುತ್ತೆ. ಗೃಹಭಂಗ ಭಾರತದ ಎಲ್ಲ 14 ನಿಗದಿತ ಭಾಷೆಗಳಲ್ಲಿ ಅನುವಾದ ಆಗುತ್ತೆ. ಇನ್ನು ಇಂಗ್ಲೀಷ್ ಸೇರಿದಂತೆ 14 ಭಾಷೆಗಳಲ್ಲಿ ಬರುವಂಥದ್ದು. ಈ ರೀತಿಯಾಗಿ ಇನ್ನು ಪರ್ವ ಅನ್ನೋ ಒಂದು ಕಾದಂಬರಿಯು ಕೂಡ Telugu, Marathi, Hindi, Bengali, Tamil, English ಈ ರೀತಿಯಾಗಿ ಬಹಳಷ್ಟು ಭಾಷೆಗಳಲ್ಲಿ ಅನುವಾದವನ್ನು ಪಡ್ಕೊಳ್ಳುತ್ತೆ, ಸಾಕಷ್ಟು ಓದುಗರನ್ನು ಆಕರ್ಷಣೆಯನ್ನು ಮಾಡುತ್ತೆ. ಇದಷ್ಟೇ ಅಲ್ಲದೆ SL Bhyrappa ಅವರು ಬರೆದಿರುವಂಥ ಕಾದಂಬರಿಗಳು ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ಮತದಾನ, ನಾಯಿ ನೆರಳು ಎಲ್ಲವೂ ಕೂಡ ಚಲನಚಿತ್ರಗಳಾಗಿ ಮಾಡಲಾಗತ್ತೆ. ಇನ್ನು ವಂಶವೃಕ್ಷ ಅನ್ನುವಂಥ ಒಂದು ಏನು ಭಾರತೀಯ ಕನ್ನಡ ಭಾಷೆಯ ಚಲನಚಿತ್ರ ಇದೆ, ಇದರಲ್ಲಿ PV Karanth ಅವರಾಗಿರ್ಬೋದು, ಗಿರೀಶ್ ಕಾರ್ನಾಡ್ ಅವರು ಇಬ್ಬರು ಕೂಡ ನಿರ್ದೇಶನವನ್ನು ಮಾಡ್ತಾರೆ. ಸಾಕಷ್ಟು ಹಿಟ್ ಕೂಡ ಆಗಿರುತ್ತೆ ಆ ಒಂದು ಟೈಮ್ಗೆ ಈ ಚಿತ್ರವು. ಇದಷ್ಟೇ ಅಲ್ಲದೆ ಈ ಚಿತ್ರಕ್ಕೆ ಅತ್ಯುತ್ತಮ ನಿರ್ದೇಶಕನಾಗಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಪಡ್ಕೊಳ್ಳಾಗತ್ತೆ. ಇದಾದ ನಂತರ ಮತದಾನ ಅನ್ನೋ ಒಂದು ಚಿತ್ರವನ್ನು 2001ರಲ್ಲಿ ಮಾಡಲಾಗತ್ತೆ. ಇದಾದ ನಂತರ ಆಗಿನ ಒಂದು ಕಾಲದಲ್ಲೇ ದೂರದರ್ಶನ ಸರಣಿಗಳು ಬರ್ತಾ ಇತ್ತು. ಅದರಲ್ಲಿ ಏನು SL Bhyrappa ಅವರ ಕಾದಂಬರಿಗಳಾಗಿರುವಂಥ ಗೃಹಭಂಗ ಮತ್ತು ಧಾತು ಅನ್ನೋ ಒಂದು ಹಿಂದಿ ಭಾಷೆಯ ದೂರದರ್ಶನ ಸರಣಿಗಳು ಕೂಡ ಬರ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಏನು SL Bhyrappa ಅವರು ಸಾಕಷ್ಟು ವರ್ಷಗಳಿಂದನೂ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಡುಗೆಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇವತ್ತು ವಯೋಸಹಜ ಕಾಯಿಲೆಯಿಂದ ಬಳಲ್ತಿದ್ದಂಥ ಭೈರಪ್ಪ ಅವರು ನಿಧನರಾಗಿದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.